ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಶಾರದೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಶಾರದಾ ಪಾಪ ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿಕ್ ಪ್ರಯತ್ನ ಪಡ್ತಾ ಇದ್ದಾಳೆ, ಬರೀ ಆಗಿರ್ಬಾರ್ದು ಸುಮಿತ್ರಮ್ಮನವ್ರ ಮನೆಗೆ ಅಂತ ಹೇಳಿ. ಸ್ವಾಭಿಮಾನಿ ಹೆಂಗಸು. ಆದ್ರೆ ಹೆಜ್ಜೆ ಹೆಜ್ಜೆಗೂ ಕೂಡ ಅವಳಿಗೆ ಆಪತ್ತು ಬಂದು ಒದಗ್ತಾನೆ ಇದೆ. ಸರಿ, ಇಲ್ಲಿ ಫುಡ್ ಡೆಲಿವರಿಗೆ ಅಂತ ಹೇಳಿ ತಗೊಂಡು ಹೋಗ್ತಾ ಇರ್ತಾಳೆ ಸೈಕಲ್ ಮೇಲೆ. ಹೋಗ್ಬೇಕಾದ್ರೆ ಪಾಪಿ ಅವಳ ಮಾಜಿ ಗಂಡ ಅಡ್ಡ ಬಂದ್ಬಿಡ್ತಾನೆ. ಅವನ ಗಂಡ ಅನ್ನಕ್ಕೂ ಕೂಡ ನಾಲಾಯಕ ಅವನು. ಯಾಕೆಂದ್ರೆ ಒಂದ್ ಮಗುನ ಕೈ ಕೊಟ್ಟು ಹೋಗಿರೋನ್ನ ಅವನ ಗಂಡ ಅಂತ ಕೂಡ ಅನ್ಬಾರ್ದು ಅವನನ್ನ. ಅಡ್ಡ ಬರ್ತಾನೆ ಅವನು, ಅವನ ಹೆಂಡತಿ. ಅಡ್ಡ ಬರ್ತಿದ್ದಾಗೇನೆ ಶಾರದಾ ನಿಂತ್ಕೊಳ್ತಾಳೆ ಒಂದು ಕ್ಷಣ. ಅವನು ಹೇಳ್ತಾನೆ, ಪಾಪಿ, ಅಲ್ಲ ಇದು ಬೇರೆ ಶುರು ಮಾಡಿದೀಯಾ, ಫುಡ್ ಡೆಲಿವರಿ ಬೇರೆ, ಓಹೋ ಹೋ, ಯಾರು ಕೊಟ್ರೋ ನಿನಗೆ? ಶಾರದಾ ಹೇಳ್ತಾಳೆ, ನೋಡು ಅಡ್ಡ ಬರ್ಬೇಡ ನನಗೆ, ನಾನು ಇಲ್ಲಿ ಫುಡ್ ಡೆಲಿವರಿ ಮಾಡಕ್ ಬಂದಿದ್ದೀನಿ, ನಿನ್ ಜೊತೆ ಕಾಡ್ ಹರಟೆ ಹೊಡೆಯಕ್ ಬಂದಿಲ್ಲ. ಓ, ಯಾರು ಕೊಟ್ರು ನಿನಗ್ ಕೆಲ್ಸನ? ನಿನ್ ಮೂತಿಗ್ ಬೇರೆ ಇದು ಬೇರೆ ಕೇಡ, ಅದ್ ಹೆಂಗ್ ಕೊಟ್ರು ಅಂತ ನಿನಗೆ ಈ ಕೆಲ್ಸನ? ಹ್ಮ್, ಮಾಡು ಮಾಡು ಮಾಡು, ಎಲ್ಲ ಮುಗೀತು, ಈಗ ಇದೊಂದು ಅನ್ಕೊಂಡೆ ನಾನು. ಹಾ, ನಿನ್ನ ಯೋಗ್ಯತೆ ಇಷ್ಟೇ ಅಂತ ಹೇಳಿ. ಶಾರದಾ ಹೇಳ್ತಾಳೆ, ನೋಡು ಹೆಚ್ಚಿಗೆ ಮಾತಾಡ್ಬೇಡ, ಗಡಿ ದಾಟಿದೀಯಾ ಅಂತ ಅಂದ್ರೆ ನಾನು ಕೂಡ ಗಡಿ ದಾಟ್ಬೇಕಾಗತ್ತೆ, ಸುಮ್ಮನೆ ಇರೋದಿಲ್ಲ ನಾನು, ತಿಳ್ಕೊಬಿಡು. ನೀನಾಗ್ ನಿನ್ ದಾರಿ ಬಿಟ್ರೆ ಸರಿ, ನನಗೆ ನನಗೆ ಫುಡ್ ಡೆಲಿವರಿಗೆ ತಡ ಆಗ್ತಾ ಇದೆ ಅಂತ ಹೇಳಿ ಪಾಪ ಅವಳು ಅವನನ್ನ ಕೇರ್ ಮಾಡದೆ ಮುಂದಕ್ಕೆ ಹೊರಟೋಗ್ಬಿಡ್ತಾಳೆ. ಹೊರಟೋಗ್ತಾ ಅವಳ ಕೆಲಸ ಮುಗಿಸ್ಕೊಂಡು ಮಗಳನ್ನ ಹಿಂಗ್ ಕರ್ಕೊಂಡ್ ಬರ್ತಾ ಇರ್ತಾಳೆ ಸೈಕಲ್ ಮೇಲೆ. ಬರ್ಬೇಕಾದ್ರೆ ಪಾಪ ಅವಳ ಪಾಡ್ಗಳು ಬರ್ತಾ ಇರ್ತಾಳೆ. ಅದೇನೋ ಬಡವ್ರ ಕೋಪ ದೌಡಗ್ ಮೂಲ ಅನ್ನೋ ಹಾಗೆ ಕೋಪ ಮಾಡ್ಕೊಳ್ಳೋಂಗೂ ಇಲ್ಲ ಈ ಪ್ರಪಂಚದಲ್ಲಿ ಬಡವರು ಅಂತ ಅಂದ್ರೆ ಹಾಗಿದೆ ಅಲ್ವಾ. ಸೈಕಲ್ ಬರ್ತಾ ಇರೋ ಅವಳನ್ನ ರಭಸವಾಗಿ ಒಂದು ಸ್ಕೂಟಿ ಬರ್ತದೆ. ಬಂದಿದ್ದು ಪಾಪ ಅವಳ ಪಾಡ್ಗಳು ಪಕ್ಕದಲ್ಲೇ ಬರ್ತಾ ಇರ್ತಾಳೆ ಮಗಳು ಕೂರ್ಸ್ಕೊಂಡು. ಬಂದಿದ್ದು ಹಿಂಗ್ ಉಚ್ಕೊಂಡು ಹೋಗ್ಬಿಡ್ತದೆ. ಹಿಂಗ್ ತಾಕಿದ ತಕ್ಷಣ ದಡಾರ್ ಅಂತ ಬಿದ್ಬಿಡ್ತಾಳೆ ಆ ಶಾರದಾ ಮತ್ತೆ ಮಗು ಇಬ್ರು ಕೂಡ. ಬೀಳ್ತಿದ್ದಾಗೇನೆ ಆ ಮಗುಗೆ ಸ್ವಲ್ಪ ತರ್ಚದ ಗಾಯ ಆಗತ್ತೆ. ಇವಳು ಮಾತ್ರ ಶಾರದಾದು ಸೀರೆ ಹೋಗಿ ಆ ಚೈನಿಗೆ ಸಿಕ್ಕಾಕೊಂಡ್ಬಿಡ್ತದೆ. ಎಷ್ಟು ಪ್ರಯತ್ನ ಪಟ್ಟರು ಕೂಡ ಬಿಡ್ಸಕ್ಕಾಗೋದಿಲ್ಲ. ಎಲ್ಲ ನೋಡಿ ಪ್ರಪಂಚ ಹೇಗಿದೆ ಅನ್ನೋದನ್ನ. ಯಾಕೆಂದ್ರೆ ನಾನು ಒಬ್ಬ ಯೂಟ್ಯೂಬ್ ಚಾನೆಲ್ ನಡ್ಸೋಳಾಗಿ ಈ ಮಾತು ಹೇಳೋದು ಸೂಕ್ತನ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಸಾಮಾಜಿಕ ಜಾಲತಾಣ ಅನ್ನುವಂಥದ್ದು ಬಹಳಷ್ಟು ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು, ಅದನ್ನ ದುರುಪಯೋಗ ಪಡಿಸ್ಕೋಬಾರ್ದು. ಅದು ಒಂದು ಇದು ಪ್ರತ್ಯಕ್ಷವಾಗಿ ನಾವು ಕಂಡಂತ ನೋಡಿದಂತ ಘಟನೆ ಅನ್ನೋ ರೀತಿನಲ್ಲಿ ಇಲ್ಲಿ ಪಾತ್ರ ಆದ್ರೂ ಕೂಡ ನಿಜ ಜೀವನದಲ್ಲಿ ಸಾಕಷ್ಟು ನಡೀತವೆ ಇಂಥ ಘಟನೆಗಳು. ಇಂಥದ್ದೇ ಅನುಭವ ಆಗ್ತಾ ಇರ್ತದೆ. ಆ ಬಿದ್ದಂತ ಎದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಈ ಘಟನೆಗಳು ನಡೆದಂತಹ ಆ ಅನುಭವಿಸಿದಂತಹ ವ್ಯಕ್ತಿಗಳೆಲ್ರಿಗೂ ಕೂಡ.
ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಶಾರದಾ ಬಿದ್ದ ತಕ್ಷಣ ಎಲ್ರು ಫೋಟೋ ತಕ್ಕೋತಾ ಇರ್ತಾರೆ, ವಿಡಿಯೋ ಮಾಡ್ತಾ ಇರ್ತಾರೆ ಅದನ್ನೆಲ್ಲ. ಯಾಕೆಂದ್ರೆ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ಲಿಕ್ಕೆ. ಪಾಪ ಅವಳಿಗೆ ನೋವಾಗ್ತಾ ಇರ್ತದೆ ಒಳಗಡೆ, ಏನಪ್ಪ ಇದು, ಈ ಬಿದ್ದು ನೋವು ಅನುಭವಿಸ್ತಾ ಇದೀವಿ, ನನ್ ಮಗಳೊಂದ್ ಕಡೆ ಬಿದ್ದಿದ್ದಾಳೆ, ತರ್ಚುಗಾಯ ಆಗಿದೆ, ನನ್ ಸೀರೆ ಸಿಕ್ಕಾಕೊಂಡಿದೆ, ಅದ್ ಬಿಡ್ಸೋಣ ಅಂದ್ರೆ ಈ ಈ ವಿಡಿಯೋ ಮಾಡೋರು ಬೇರೆ ಅಲ್ಲ, ನಾನು ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಹೇಳಿ ವಿಲವಿಲ ಒದ್ದಾಡ್ತಾಳೆ. ಆ ಸೀರೆನ ಆ ಹಾಗೇನೆ ಬಿಡ್ಸ್ಕೊಳಕ್ ಪ್ರಯತ್ನ ಪಡ್ತಾಳೆ. ಆ ಬಿಡ್ಸ್ಕೊಳಕ್ ಪ್ರಯತ್ನ ಪಟ್ರೆ ಆಗೋದೇ ಇಲ್ಲ. ಅಷ್ಟೆಲ್ಲ ಅವಳ ಅದೃಷ್ಟ ಅನ್ನೋ ರೀತಿಯಲ್ಲಿ ಸಿದ್ದು ಕಾರ್ ಬಂದ್ಬಿಡ್ತದೆ. ಸಿದ್ದು ಕಾರ್ ಬಂದಿದ್ದೆ ತಡ ಸಿದ್ದು ನೋಡ್ತಾನೆ, ಓ ಇದೇನಿದು ಶಾರದಾ ಮತ್ತೆ ಮಗು ಇಬ್ರು ಕೂಡ ದೀಪು ಇದ್ಯಾಕೆ ಅಂತ ಹೇಳಿ ನೋಡ್ತಾನೆ. ಬಿದ್ದು ಶಾರದಾ ಸೀರೆ ಬಿಡಿಸೋ ಪ್ರಯತ್ನ ಪಡ್ತಿರ್ತಾಳೆ, ದೀಪು ಪಕ್ಕದಲ್ಲಿ ಕೂತಿರ್ತಾಳೆ. ಅಮ್ಮ ಎಲ್ಲಮ್ಮ ಬಿಡಿಸ್ತೀನಿ ಬಿಡಿಸ್ತೀನಿ ಅಂತ ಹೇಳಿ ತಕ್ಷಣ ಇಳಿದವಳೆ ಸಿದ್ದು ಹಿಂದೆ ಮುಂದೆ ನೋಡೋದೇ ಇಲ್ಲ. ದೀಪುನ ಈ ಕಡೆ ಕರ್ಕೊಂಡು ಸಮಾಧಾನ ಮಾಡಿ ಆನಂತರ ಅವಳ ಮೈ ತುಂಬ ವಿಡಿಯೋ ಮಾಡ್ತಿದ್ದವ್ರನ್ನೆಲ್ಲ ಗದ್ರಿಸಿ ಆ ಕಡೆ ಕಳಿಸ್ಬಿಟ್ಟು ಆ ಮೈ ತುಂಬ ತನ್ನ ಮೈ ಮೇಲಿದ್ದಂಥ ಕೋಟನ್ನ ಒದಿಸ್ತಾನೆ. ಆ ಒದಿಸ್ದಾಗ ಅವಳಿಗೆ ಬಹಳ ಖುಷಿ ಆಗ್ತದೆ ಮನಸ್ಸಿನಲ್ಲಿ, ಯಾಕೆಂದ್ರೆ ಹೇಳ್ಕೊಳಕ್ ಆಗೋದಿಲ್ಲ. ಆ ಮೊದಲೇ ನಾನು ಹೇಳಿದಾಗೆ ಬಡತನ ಅನ್ನೋದೇ ಹಾಗೆ, ಅದು ಒಂಟಿತನ. ಆ ಬಿಟ್ಟೋದಂತ ಗಂಡ, ಕೈನಲ್ಲಿರ್ತಕ್ಕಂಥ ಮಗು, ಹ್ಮ್ ಸಮಾಜ ನೋಡೋ ರೀತಿನೇ ಬೇರೆ. ಜೊತೆಗೆ ಯಾರ್ದೋ ಮನೆಯಲ್ಲಿ ಆಶ್ರಯ ಪಡೆದಾಗ ಅಲ್ಲಿ ನಮ್ಮನ್ನ ನಾವು ಆ ಅರ್ಥಕೊಂಡು ನಮ್ಮ ಸ್ಥಾನವನ್ನ ಅರ್ಥಕೊಂಡು ಬದುಕ್ಬೇಕಾಗ್ತದೆ. ನಾವೇನಾದ್ರೂ ಒಂದು ಏನಿತ್ತು ಒಂದು ಅಣುನಷ್ಟು ಮುಂದೆಜ್ಜೆ ಏನಾದ್ರೂ ತಪ್ಪಾಗಿ ನಡ್ಕೊಂಡ್ರು ಕೂಡ ಅಲ್ಲಿ ಕೆಂಗಣ್ಣಿಗೆ ಗುರಿ ಆಗ್ಬೇಕಾಗ್ತದೆ. ಆ ತರನಾಗಿ ಹಿಂದು ಮುಂದುಗಳನ್ನ ನೋಡ್ಕೊಂಡು ಹೆಜ್ಜೆ ಇಡ್ಬೇಕಾದಂತ ಸಂದರ್ಭ. ಶಾರದಾ ಬೇರೆ ಅಲ್ಲ, ಶಾರದನ ಸ್ಥಾನದಲ್ಲಿರ್ತಕ್ಕಂಥ ಹೆಣ್ಣುಮಕ್ಳು ಅದೆಷ್ಟೋ ಲಕ್ಷಾನುಗಟ್ಲೆ ಇದ್ದಾರೆ, ಅಂತಹದ್ದೇ ಪರಿಸ್ಥಿತಿಯನ್ನ ಅನುಭವಿಸ್ತಾರೆ. ಹೌದಲ್ವಾ? ಆ ನೋವು ಹೇಗಿರುತ್ತೆ ಅನ್ನುವಂಥದ್ದು ಗೊತ್ತು. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.